Guys, welcome back to Jyothi Palegar YouTube channel. So ಇವತ್ತು ಒಂದು ನಮ್ಮಮ್ಮ ಗಿಡಗಳೆಲ್ಲ ಹಾಕಿದ್ರು. ಸೊ ಅದ್ರದ್ದು ಮಿನಿ ಗಾರ್ಡನ್ ಪ್ಲ್ಯಾಂಟ್ದು ವಿಡಿಯೋ ಮಾಡೋಣ ಅಂತ ಈಚೆ ಬಂದೆ. ನೋಡಿದ್ರೆ ಗುಬ್ಬಚ್ಚಿಗಳು ಬಂದಿದ್ದಾವೆ. ಇವು ಆ್ಯಕ್ಚುಲಿ ಡೈಲಿ ಬರ್ತಾವಂತೆ. ಅರೌಂಡ್ ಒಂದು 30 ಟು 40 ಗುಬ್ಬಚ್ಚಿ ಬರುತ್ತಂತೆ. ನಾನೇ ಕೇಳಿ ಶಾಕ್. ನಮ್ಮಮ್ಮ ಇಲ್ಲಿ ಚಿಪ್ಪಲ್ಲಿ ನೀರು ಮತ್ತು ಅಕ್ಕಿ ಇಟ್ಟಿರ್ತಾರೆ, ಹಾಕಿರ್ತಾರೆ. ಹಾಗೇನೆ ಬಂದ್ಬಿಟ್ಟು ತಿನ್ಕೊಂಡು ಹೋಗ್ತಾವಂತೆ. ಎವ್ರಿ ಡೇ ಮಿಸ್ಸೇ ಮಾಡಲ್ಲ ಅಂತೆ. ಸೊ ಇದು ನಾವು ಬೇಕು ಅಂದರೂ ಬ್ಯಾಂಗ್ಳೂರಲ್ಲೆಲ್ಲ ನೋಡೋಕೆ ಸಿಗೋದೇ ಇಲ್ಲ, ಫೋನಲ್ಲಿ ನೋಡ್ಕೋಬೇಕಷ್ಟೇ. ಬಟ್ ಈಗ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಅಷ್ಟೊಂದು. ಅವಾಗಿಂದ ತುಂಬ ಇದ್ವು. ನಮ್ಮಮ್ಮ ಬೈದರು, ಹತ್ರಕ್ಕೆ ಹೋದರೆ ಆಮೇಲೆ ಅಕ್ಕಿನೂ ತಿನ್ನಲ್ಲ, ಹೊಂಟೋಗ್ತವೆ ಬಾ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಪ್ಲ್ಯಾಂಟ್ದು ವೀಡಿಯೋ ಮಾಡೋಣ ಅಂತ. ಬನ್ನಿ, ನಮ್ಮ ಮಿನಿ ಗಾರ್ಡನ್ ಹೇಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಅಂದರೆ ಯಾವ್ಯಾವ ಪ್ಲ್ಯಾಂಟ್ಸ್ ಹಾಕಿದ್ದಾರೆ ನಮ್ಮಮ್ಮ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನಾನು ನಮ್ಮ ಮನೆಯಲ್ಲಿ ನಮ್ಮಮ್ಮ ಹಾಕಿರುವಂತಹ ಮಿನಿ ಗಾರ್ಡನ್ ಪ್ಲ್ಯಾಂಟ್ಸ್ಗಳನ್ನ ತೋರಿಸ್ತೀನಿ. ಸೊ ಎಲ್ಲರೂ ಮಡಿಕೆಯಲ್ಲಿ ನೀರು ಕುಡಿತಾರೆ, ನಮ್ಮಮ್ಮ ಇದರಲ್ಲಿ ಮಣ್ಣು ತುಂಬಿಟ್ಟಿರ್ತಾರೆ ಎಲ್ಲ ಗಿಡಗಳಿಗೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಸ್ಟಾರ್ಟಿಂಗ್ ಬಂದು ಇದು ಬಾಯಿ ಬಸಳೆ ಸೊಪ್ಪು ಅಂತ. ಮಾರ್ನಿಂಗಿಂದ ಅದ್ರ ಹೆಸರುಗಳನ್ನೆಲ್ಲ ನಿಮ್ಗೆ ಹೇಳೋಕ್ಕೆ ಅಂತಲೇ ಫಸ್ಟ್ ಟೈಮ್ ನಾನು ಕೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ಇದನ್ನು ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ ಒಳ್ಳೇದಂತೆ, ಮತ್ತು ಶುಗರ್ಗೆಲ್ಲ ಒಳ್ಳೇದು ಅಂತ. ಸೊಪ್ಪು ಸಾಂಬಾರು ಮಾಡಬೇಕಿದ್ರೆ ಹಾಕ್ತಾರಂತೆ. ಸೊ ಇದು ಬಂದು ಬಿಂದಿಗೆ ಹೂವು ಅಂತ ಹೇಳ್ತಾರೆ. ಸೊ ಅದ್ರ ಪ್ಲ್ಯಾಂಟ್ ಹಾಕಿದ್ದಾರೆ. ಮಾರ್ನಿಂಗ್ ಬಿಟ್ಟಿತ್ತು, ಬಾಗ್ಲು ಗಿಡಕ್ಕೆ ಅಂತ ಕಿತ್ಕೊಂಡಿದ್ದಾರೆ. ಸೊ ಇದು ಬಂದು my favourite beautiful rose flower the plant. ಇದು ಹೆಂಗೆ ಹಾಳಾದ್ರೂ ನಮ್ಮಮ್ಮ ಕಿತ್ಕೊಳ್ಳೋಕೆ ಬಿಡಲ್ಲ, ಹಾಗೆ ಶೋಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಇದು ಬಂದು ವೈಟ್ ಕಲರ್ ರೋಸ್ದು ಪ್ಲ್ಯಾಂಟು. ಇದು ಆಲ್ಮೋಸ್ಟ್ ಕಡಿಮೆ ಜನಕ್ಕೆ ಗೊತ್ತು ಅನಿಸುತ್ತೆ. ಇದು ಪೇಪರ್ ರೋಸ್ ಅಂತ ಸಿಗ್ತಾಯಿತ್ತು ಮೊದಲು, ಬಿಡ್ತಾ ಇತ್ತು ಎಲ್ಲ. ನಾವುಗಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದನ್ನು ಮುಡ್ಕೊಂಡು ಹೋಗ್ತಾ ಇದ್ದಿದ್ದು. ಸೊ ಇದು ಪೇಪರ್ ರೋಸು. ಆ್ಯಂಡ್ then ಇದು ಬಂದು ಪುದೀನ, ಪುದೀನ ಲೀವ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಇದು ಬಂದು ಸೇವಂತಿಗೆ. ಪ್ರೀವಿಯಸ್ ಡೇಸಲ್ಲೆಲ್ಲ ಹೂ ಬಿಡ್ತಾ ಇತ್ತು ಇದರಲ್ಲಿ, ಬಟ್ ಇವಾಗ ಸೀಸನ್ ಅಲ್ಲ ಅಂತ ಅದಕ್ಕೆ ಬಿಟ್ಟಿಲ್ಲ. ಮತ್ತು ಇದು ಕರ್ಬೇವಿನ ಸೊಪ್ಪು, ಇನ್ನೂ ಇಲ್ಲೆಲ್ಲ ಇದೆ ದೊಡ್ಡದಾಗಿ ಗಿಡ. ಕಟ್ ಮಾಡಿದ್ದಾರೆ ಬೆಳೀಲಿ ಅಂತ, ಚಿಗುರೋಡಿಲಿ ಅಂತ ಹೇಳಿಬಿಟ್ಟು. ಮಳೆಗಾಲ ಬಂತಲ್ವ, ಸೊ ಹಾಗಾಗಿ. ಇದು ಬಂದು ಮೆಣಸಿನ್ಕಾಯಿ ಗಿಡ. ಇದರಲ್ಲೂ ಆಲ್ರೆಡಿ ಹೂ ಬಿಟ್ಟು ಮೆಣಸಿನ್ಕಾಯಿ ಕೂಡ ಬಿಟ್ಟಿತ್ತು. ಇದು ಬಂದು ನಿಮಗೆ ಗೊತ್ತಿರೋ ಹಾಗೆ ಇದು ಸೂಜಿ ಮಲ್ಲಿಗೆ ಅಥವಾ ಮಲ್ಲಿಗೆ ಹೂವು ಅಂತಾರೆ ಅಲ್ವಾ, ಸೊ ಅದ್ರ ಗಿಡ. ಅಂದರೆ ಇದ್ರ ಸೀಸನ್ ಇರೋ ಟೈಮಲ್ಲಿ ಚೆನ್ನಾಗಿ ಬಿಡುತ್ತೆ ಹೂವು. ಇದರಲ್ಲಿ ಒಂದು ಹಿಡಿಯೋಷ್ಟಾದರೂ ಎವ್ರಿಡೇ ಸಿಕ್ಕೇ ಸಿಗುತ್ತೆ ಹೂವು. ಆ್ಯಂಡ್ ಇದು ಬಂದು ಆ್ಯಲೋವೆರಾ. ನಮ್ಮಮ್ಮ ಟಬ್ಬು ಅದು ಇದು ಏನು ಸಿಗುತ್ತೆ ಎಲ್ಲದರಲ್ಲೂ ಗಿಡ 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 ಹಾಕಿರ್ತಾರೆ ಅಷ್ಟೊಂದು. ಇದು ಹೆಸರು ಕಾಳು ಗಿಡ. ಇನ್ನೂ ಒಂದು ನಾಲ್ಕೈದು ಬಿಟ್ಟಿತ್ತು ಮೊನ್ನೆ ಎಲ್ಲ, ಯಾರೋ ಕಿತ್ಕೊಂಡಿದ್ದಾರೆ. ಸೊ ಇದು ಚೆನ್ನಾಗಿದೆ ಒಂಥರ, ನಂಗೆ ಇಷ್ಟ ಇದು ಹೆಸರು ಕಾಳು. ಇಷ್ಟು ಚಿಕ್ಕ ಪುಟ್ಟ ಒಂದೇ ಒಂದು ಕಡ್ಡಿ ಹಾಕಿರೋದು, ಅದರಲ್ಲೇ ಇಷ್ಟೊಂದೆಲ್ಲ ಕಾಳುಗಳು ಬಿಟ್ಟಿದೆ. ಮತ್ತು ಇದು ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ ನನಗೆ. ಇದು ಮೊಳಕೆ ಕಾಳು ಸೊಪ್ಪು ಅಂತ ಹೇಳ್ತಾರೆ. ಇದು ಕೆಮ್ಮಿಗೆಲ್ಲ ಚಿಕ್ಕ ಮಕ್ಳು ಇರಬೇಕಿದ್ರೆ ಇದು ವೀಳ್ಯದೆಲೆ ಒಳಗಡೆ ಸುತ್ತಬಿಟ್ಟು ಒಲೆಯಲ್ಲಿ ಸುಟ್ಬಿಟ್ಟು ಅದ್ರ ರಸ ಕುಡಿಸ್ತಾ ಇದ್ರು.
ಸೊ ಇದು ಒಂಥರ ಔಷಧಿ, ಚೆನ್ನಾಗಿರೋ ಔಷಧಿ ಅಂತ ಒಂಥರ ಮೆಡಿಸಿನ್ ಇದು. ಎಷ್ಟು ಜನ ಗೊತ್ತು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಇದು ಹಾವು ಬರಬಾರ್ದು ಅಂತ ಹಾಕಿರೋ ಗಿಡ ಅಂತೆ. ಇದು ತುಂಬ ಪ್ಲ್ಯಾಂಟ್ಸ್ ಎಲ್ಲ ಇದೆ ಅಲ್ವಾ, ಸೊ ಹಾವೆಲ್ಲ ಬರಬಾರ್ದು ಅಂತ. ಬಟ್ ಇದು ಬಂದು 365 ಡೇಸ್ ಕೂಡ ಇದರಲ್ಲಿ ಫ್ಲವರ್ ಬಿಡತ್ತೆ. So this my one of my favourite plant. ಇದು ತುಂಬ ಚೆನ್ನಾಗಿದೆ. ಇದು ಅದೇನೋ ಬಿಂದಿಗೆ ಹೂವು, ಪೇಪರ್ ಬಿಂದಿಗೆ ಅಂತಲೇ ಹೇಳ್ತಾರೆ ಅಂತ, ನನಗೆ ಹೆಸರು ಸರಿಯಾಗಿ ಗೊತ್ತಿಲ್ಲ ಇದ್ರದ್ದು. ಆ್ಯಂಡ್ ಇದು ನಾನು ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ನೋಡಿದ್ದು. ಇದೇನೋ ಇದ್ರಲ್ಲಿ ಒಂದು ಫ್ಲವರ್ ಬಿಡುತ್ತೆ ಈ ಥರ, ಫುಲ್ ದೊಡ್ಡದಾಗಿ ಬಿಡುತ್ತೆ ಫ್ಲವರು. ಇದೇನೋ ಮೆಡಿಸನ್ಗೆಲ್ಲ ಯೂಸ್ ಮಾಡ್ತಾರೆ. ಸೊ ಅದ್ರ ಪ್ಲ್ಯಾಂಟು. ಆ್ಯಂಡ್ ಇದು ಎಲ್ರಿಗೂ ಗೊತ್ತು, ಬ್ರಹ್ಮ ಕಮಲ. ಸೊ ಫಸ್ಟ್ ನಮ್ಮ ಮನೇಲಿ ಬ್ರಹ್ಮ ಕಮಲ ಬಿಟ್ಟಾಗ ಅರೌಂಡ್ ನೈಟ್ ಟೈಮಲ್ಲಿ ಒಂದು 10-11 ಓ ಕ್ಲಾಕಲ್ಲಿ ನಾವು ಪೂಜೆ ಎಲ್ಲ ಮಾಡಿದ್ವಿ. ಒಂಥರ ದೇವ್ರ ಹೂವು ಅಂತ ಇದು. ಸೊ ಬ್ರಹ್ಮ ಕಮಲ. ಆ್ಯಂಡ್ ಇದು ಬಂದು ಲೆಮನ್ ಗಿಡ, ನಿಂಬೆಹಣ್ಣಿನ ಗಿಡ. ಇದು ಇನ್ನೂ ತುಂಬ ದೊಡ್ಡದಾಗಿ ನಿಂಬೆಹಣ್ಣು ಬಿಡೋಷ್ಟು ಇನ್ನೂ ಬೇಜಾನ್ ಟೈಮ್ ಬೇಕು. ಆ್ಯಂಡ್ ಇದು ಇವಾಗ ಒಂದು ವೀಕ್ ಬ್ಯಾಕ್ ತಂದು ಹಾಕಿರೋದು ಮಲ್ಲಿಗೆ ದಂಟು, 7 ಸುತ್ತಿನ ಮಲ್ಲಿಗೆ ಹಾಕಿದ್ದಾರೆ ನಮ್ಮಮ್ಮ. ಸೊ ಇದು ಇದಕ್ಕೆ ಮತ್ತೆ ಕೆಳಗಡೆ ಕೂಡ ಹಾಕ್ಕೊಂಡಿದ್ದೀವಿ ಗ್ರೌಂಡ್ ಫ್ಲೋರಲ್ಲಿ, ಮತ್ತು ಇಲ್ಲಿ ಒಂದು ಹಾಕಿದ್ದೀವಿ. ಆ್ಯಂಡ್ ಇದು ಬಂದು ಮನಿ ಪ್ಲ್ಯಾಂಟ್, ಸುಮ್ಮನೆ ಚಿಕ್ಕದಾಗಿ ಹಾಕಿಬಿಟ್ಟಿದ್ದಾರೆ. ಇದಿನ್ನೂ ಅಷ್ಟೊಂದೇನು ಬಂದಿಲ್ಲ. ಆ ಕಡೆ ಇನ್ನೊಂದಿದೆ, ತೋರಿಸ್ತೀನಿ, ಅದು ಜಾಸ್ತಿ ಬಂದಿದೆ. ಅದರಲ್ಲಿ ಹಾಗೆ ಸುಮ್ಮನೆ ಇರಲಿ ಅಂತ ಒಂದೆರಡು ಇದು ತುಳಸಿನ ಸುಮ್ಮನೆ ಅದ್ರ ಬೀಜ ಹಿಂಗೆ ಉದುರಿಸಿದ್ದಾರೆ, ಅದು ಹಾಗೆ ಉಟ್ಕೊಂಡಿದೆ, ನಾವು ಹಾಕಿರೋದೇನಲ್ಲ ಅದು. ಇದು ಗರ್ಕೆ ಬೆಳೆಸಿದ್ದಾರೆ. ಸೊ ಎವ್ರಿ ಮಂಗಳವಾರ ನಾವು ಗಣೇಶಂಗೆ ಪೂಜೆ ಮಾಡ್ತೀವಿ. ಸೊ ಆ ಟೈಮಲ್ಲಿ ಗರ್ಕೆ ಕಿತ್ತು ಹಾರ ಮಾಡಿ ಗಣೇಶಂಗೆ ಹಾಕ್ತೀವಿ. ಸೊ ಅದಕ್ಕೆ ಅಂತ ಇಟ್ಟಿದ್ದಾರೆ, ಹಾಕ್ಕೊಂಡಿರೋದು ಗಿಡ. ಮತ್ತು ಇದು ಬಂದು ಚೆಂಡು ಹೂವಿಂದು ಆರೆಂಜ್ ಕಲರ್ ಚೆಂಡು ಹೂ ಬರುತ್ತಲ್ಲ, ಸೊ ಅದ್ರ ಗಿಡ. ಮತ್ತು ಇದು ನೋಡಿ, ಒಂದು ಗ್ಲಾಸು ಬಿಡಲ್ಲ, ಎಲ್ಲ ಗ್ಲಾಸಲ್ಲಿ ಹಾಕಿಟ್ಟವ್ರು ನಮ್ಮಮ್ಮ, ಪ್ಲಾಸ್ಟಿಕ್ ಗ್ಲಾಸಲ್ಲೆಲ್ಲ. ಇದು ರೋಸ್, ಅದೇ ಪೇಪರ್ ರೋಸ್ ಇದು. ಸೊ ಅದಾದಮೇಲೆ ಇದು ರಾಧೆ ಮತ್ತು ಕೃಷ್ಣಂದು ಎರಡೆರಡು ತುಳಸಿ ಗಿಡ ಹಾಕಿರೋದು. ಇದು ಬಂದು ರಾಧೆ ತುಳಸಿ, ಇದು ಬಂದು ಕೃಷ್ಣ ತುಳಸಿ. ಸೊ ಇದೆರಡಕ್ಕೂ ನಮ್ಮ ಮನೇಲಿ ಎವ್ರಿಡೇ ಮಿಸ್ ಮಾಡದೇ ಇರೋ ಪೂಜೆ ಮಾಡ್ತೀವಿ. ಮತ್ತು ಇದ್ರೊಳಗಡೆ ಏನೋ ಹಾಕಿದ್ದಾರೆ, ಇದೇನು ಗಿಡ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲದಕ್ಕಿಂತ ಇಲ್ಲೊಂದಿದೆ ನೋಡಿ ಗೈಸ್, ಇದು ಅದೇನೋ ಸೊಪ್ಪೇನೋ ಹಾಕಿದ್ದಾರೆ ಅದರೊಳಗಡೆ. ಅದು ಬಿಟ್ಟು ಟೊಮ್ಯಾಟೊ ಇಲ್ಲಿ ಬಿಟ್ಟಿದೆ. 1 ಟೊಮ್ಯಾಟೊ, 1 2 3 ಇಷ್ಟೊಂದು ಬಿಟ್ಟಿದೆ ಟೊಮ್ಯಾಟೊ. ಇದು ಹಣ್ಣಾಗಿಲ್ಲ ಅನಿಸುತ್ತೆ, ಇವಾಗ ಹಾಕಿರೋದು. ಸೊ ಟೊಮ್ಯಾಟೊ ಮತ್ತು ಇದರಲ್ಲಿ ಏನೋ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ. ಆ್ಯಂಡ್ ತುಂಬ ಒಂದು ದೊಡ್ಡ ಮನಿ ಪ್ಲ್ಯಾಂಟ್ ಇದೆ. ಸೊ ಇದು ಇಲ್ಲಿಂದ ಗೈಸ್, ಇಲ್ಲಿಂದ ಹಿಡ್ದು ಇಲ್ಲಿಂದ ಫುಲ್ಲು ಫುಲ್ ಇಲ್ಲಿ ಬಾಗಿಲಿಂದ ಬಂದು ಇಲ್ಲಿವರೆಗೂ ಇದೆ. ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ಮತ್ತು ಮನೆ ಒಳಗಡೆನೂ ಅಷ್ಟೇ ಇಲ್ಲಿ ಒಂದು ಹಾಕಿದ್ದಾರೆ, ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಕೂಡ ಇಟ್ಟಿದ್ದಾರೆ ನಮ್ಮನೇಲಂತೂ. ಮತ್ತು ಇಲ್ಲೊಂದು ಇಟ್ಟಿದ್ದಾರೆ ನೋಡಿ. ಮನೆ ಫುಲ್ಲು ಬರೀ ಗಿಡಗಳಲ್ಲೇ ತುಂಬಿಸ್ಬಿಟ್ಟಿದ್ದಾರೆ. ಸೊ ಇದು ನಮ್ಮ ಅಮ್ಮನ ಮಿನಿ ಗಾರ್ಡನ್. ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. Thank you.